ನಾವು ಮುಂದ್ಗಡೆ ನಿಂತ್ಕೊಂಡು ಏನಪ್ಪಾ ಅಂತಂದ್ರ ಇಲ್ಲಿ ಪಾಠ ಮಾಡ್ತಾ ಇರ್ತೀವಿ, ಹುಡುಗರು ಹಿಂದ್ಗಡೆ ಕುಂತ್ಕೊಂಡು ಏನಪ್ಪಾ ಅಂತಂದ್ರ ಗಜಮ ಗಜಮ ಅಂತಿರ್ತಾವ, ಅರ್ಥ ಆಯ್ತಾ? ಸೊ ಏನ್ ಕೇಳಿದ್ರೆ ಏನಪ್ಪಾ ಅಂದ್ರೆ ಭರತನಾಟ್ಯ ಪಿತಾಮಹ ಯಾರಪ್ಪ ಅಂದ್ರೆ ಯಾವ್ದೋ ಮುತ್ಯ ಮುತ್ಯ ಅಂತ ಹೇಳ್ತಾವ. ಓಕೆ, ಈ ಗಜಮ ಅನ್ನೋದೇನಪ್ಪ ಅಂದ್ರೆ ಎಲ್ಲ ಫುಲ್ ಈಗ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಓಕೆ, ಎಸ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಾಳಿಂಗರಾಯ. ಸೊ ಇತಿಹಾಸ ಮತ್ತು ಸಾಮಾನ್ಯ ಜ್ಞಾನದ ಉಪನ್ಯಾಸಕರಾಗಿ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪಾ ಅಂತಂದ್ರ ನಮ್ಮ ಸಮಾಜವನ್ನು ಇವತ್ತು ನಾನು ಇದು ಮೊದಲು ಏನಪ್ಪಾ ಅಂದ್ರೆ ಜಸ್ಟ್ ಒಂದು ನನ್ನ ಸಾಮಾಜಿಕ ಕಳಕಳಿ ಅಂತೇಳಿ ನನ್ನ ಒಂದು ವಿನಂತಿ. ಸೊ ಸಮಾಜದಲ್ಲಿ ಪ್ರಸ್ತುತ ಗಜಮ ಗಜಮ ಎಂಬತಕ್ಕಂಥ ಪದ ಬಹಳ ಟ್ರೆಂಡಿಂಗ್ ಆಗಿ ಹೋಗ್ತಾ ಇದೆ. ನಾವು ಕ್ಲಾಸಲ್ಲಿ ಏನ್ ಮಾಡಕತ್ತಾರ ಅನ್ಕೋ, ಹುಡುಗರು ಹಿಂದ್ಗಡೆ ಕುಂತ್ಕೊಂಡು ಏನಪ್ಪ ಗಜಮ ಗಜಮ ಅಂತೇಳಿ ಹೇಳಕತ್ತಾರ. ಇದು ಈ ಗಜಮ ಮೇಲೆ ಏನಪ್ಪಾ ಅಂದ್ರೆ ಇನ್ನು ಟ್ರೆಂಡಿಂಗ್ ಸಾಂಗ್ ಕೂಡ ಈಗ ಬಂದ್ಬಿಟ್ಟವ. ಬಡವನ ಪ್ರೀತಿ ಒದ್ದಾಳು ಗಜಮಗ ಸಜ್ಜಾಗಿ ನಿಂತಾಳು, ಈ ತರನಾಗಿ ಪದಗಳು ಏನಪ್ಪಾ ಚಿಕ್ಕ ಚಿಕ್ಕ ಮಕ್ಕಳ ಬಾಯಲ್ಲಿ ಬರ್ತಾ ಇದ್ದಾವ. ಮತ್ತೊಬ್ಬರ ಮಕ್ಕಳು ಇಂಥ ಪದಗಳು ಹೇಳಿದಾಗ ನಮಗೆ ಬಹಳ ಖುಷಿ ಆಗುತ್ತಾ. ಖುಷಿ ನೋಡಿ ನಕ್ ಏನಪ್ಪಾ ಅಂದ್ರ ಆ ರೀಲ್ಸ್ ಅನ್ನ ಮತ್ತೊಬ್ಬರಿಗೆ ಕಳಿಸಿಕೊಡ್ತೇವೆ. ಅದು ಏನಾದ್ರೂ ಆ ನಮ್ಮ ಮನೆಯ ಮಕ್ಕಳು ಗಜಮ ಗಜಮ ಅಂದಾಗ ನಾವು ನಿಜಕ್ಕೂ ನಮಗ ನೋವನ್ನ ಬಹಳ ತರಿಸ್ತದ. ಸ್ವೀಕರಣಕ್ಕಾಗಿ ನಿಮ್ಗೆ ಹೇಳೋದಿಷ್ಟೇ. ಸೊ ಒಂಚೂರು ಸಮಾಜದಲ್ಲಿ ಏನಪ್ಪಾ ಅಂತಂದ್ರ ಸಮಾಜದ ಸ್ವಾಸ್ಥ್ಯತೆ ಬರುವಂತ ವಿಡಿಯೋಗಳು, ರೀಲ್ಸ್ಗಳು ಬರಲಿ ಅನ್ನೋದು ನನ್ನ ಒಂದು ಕಳಕಳಿ. ಬಟ್ ಇವರ ಉದ್ದೇಶ ಕೂಡ ಏನಪ್ಪಾ, ಸಮಾಜನ ಹಾಳು ಮಾಡೋದು ಇವರ ನಿಮ್ಮ ಉದ್ದೇಶ ಅಲ್ಲ. ಬಟ್ ಆದ್ರೆ ಏನಪ್ಪಾ ಅಂತಂದ್ರೆ ಇದರಿಂದ ಸಮಾಜ ಎಲ್ಲೋ ಒಂದ್ ಕಡೆ ಏನಪ್ಪಾ ಅಂದ್ರ ಮಾರಕ ಪರಿಣಾಮ ಬೀರ್ತದೆ ಎಂಬುದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ. ಸ್ವೀಕರಣಕ್ಕಾಗಿ ನಿಮ್ಮಲ್ಲಿ ದಯವಿಟ್ಟು ಎಲ್ಲ ಯೂಟ್ಯೂಬರ್ ಮತ್ತು ಇನ್ಸ್ಟಾಗ್ರಾಮ್ ಮಾಡುವಂತ ಎಲ್ಲ ಇರ್ತಕ್ಕಂಥ ಕಲಾವಿದರಲ್ಲಿ ನನ್ನ ಸಣ್ಣದೊಂದು ವಿನಂತಿ ಏನಪ್ಪಾ ಅಂದ್ರೆ, ನೀವು ಮಾಡುವಂತ ವಿಡಿಯೋಗಳೇನಪ್ಪ ಅಂದ್ರೆ ಸಮಾಜಕ್ಕೆ ಒಂಚೂರು ಸ್ವಲ್ಪ ಪೂರಕವಾಗಲಿ, ಈ ರೀತಿಯಾಗಿರ್ತಕ್ಕಂಥ ಮಾರಕವಾಗಬಾರದು ನನ್ನದೊಂದು ಕೈ ಮುಗಿದು ನಿಮ್ಮಲ್ಲಿ ಕೇಳಿಕೊಳ್ಳುವಂತ ವಿನಂತಿ ಅಂತ ಕೇಳಿಕೊಳ್ಳುತ್ತೇನೆ. ಅರ್ಥ ಆಯ್ತಾ? ಯಾಕಪ್ಪ ಅಂತಂದ್ರ ಏನು ಎಲ್ಲಿ ಹೋದ್ರೆ ಏನಪ್ಪ ಅಂದ್ರ ಗಜಮ ಗಜಮ ಅಂತೇಳಿ ಎಲ್ಲ ಸ್ಟಾರ್ಟ್ ಆಗಿದೆ. ಮತ್ತೆ ಇತ್ತೀಚೆಗೆ ರೀಸೆಂಟ್ ಆಗಿ ಬಂದಿರತಕ್ಕಂಥ ಟ್ರ್ಯಾಕ್ಟರ್ ಜನಪದ ಕೂಡ ಏನಪ್ಪಾ ಅಂದ್ರೆ ನಮ್ಮ ಸಮಾಜ ಸ್ವಾಸ್ಥ್ಯತೆಯನ್ನ ಹಾಳು ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಅರ್ಥ ಆಯ್ತಾ? ಎಸ್, ಈ ಕಾರಣಕ್ಕಾಗಿ ಏನಪ್ಪಾ ಅಂತಂದ್ರ ನೀವು ಕೂಡ ಒಂಚೂರು ಏನಪ್ಪಾ ಅಂದ್ರೆ ಮೇಲೆ ಸ್ವಲ್ಪ ನಿಗಾ ಇಟ್ಟುಕೊಂಡು ವಿಡಿಯೋ ಮಾಡಿದ್ರೆ ಅದು ಸಮಾಜಕ್ಕೆ ಒಳ್ಳೆಯದು, ನಮಗೂ ಒಳ್ಳೆಯದು ಅಂತೇಳಿ ಇಷ್ಟು ಒಂದು ನನ್ನ ವಿನಂತಿಯನ್ನು ತಿಳಿಸುವ ಮುಖಾಂತರ ಏನಪ್ಪಾ ಅಂದ್ರೆ ನನ್ನ ಎರಡು ಮಾತನ್ನ ಮುಗಿಸ್ತೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.